Menses, irregular menses, ಗರ್ಭಕೋಶದಲ್ಲಿ ಯಾವುದೇ ರೀತಿಯಲ್ಲಿ ನೋವುಗಳಿರಬಾರದು ಅಂತ ಹೇಳಿದರೆ, ಇರೋವಂಥದ್ದೇನು ಅಂತ ಹೇಳಿದರೆ ತಕ್ಷಣ ಅವರು ಬಳೆ ಹಾಕ್ರಿ, ಖುಷಿಯಾಗಿರ್ರಿ, ಟೈಟ್ ಪ್ಯಾಂಟ್ ಹಾಕಬೇಡಿ. ಹ್ಯಾಂಡ್ ರೈಟಿಂಗ್ ಡೈರೆಕ್ಟಾಗಿ ನಮ್ಮ ಮೆದುಳ ಮೇಲೆ ಪ್ರಭಾವ ಬೀಳುತ್ತೆ. ಹೆಲ್ತ್ ಡಿಸೈನ್ ಅಂತ ಹೇಳಿದ್ದಾಗ ನಮಗೂ ನಾವು ಏನು ಬೇಕಾಗಿದೆ first and foremost thing, what you are, how you are, what best you can do.
hmm. hmm.
ಆದರೆ ಇದು ಆಕುಪ್ರೆಷರ್ ಪಾಯಿಂಟ್ ಮೇಡಮ್.
ಓಕೆ.
ಗರ್ಭಕೋಶಕ್ಕೆ ಈಗ ಮೆನ್ಸಸ್ ಸರಿಯಾಗಿ ಬರ್ತಾ ಇಲ್ಲ. ಎರಡನೇದು ಈಸ್ಟ್ರೋಜನ್ ಪ್ರೊಜೆಸ್ಟ್ರೋನ್ ಬ್ಯಾಲೆನ್ಸ್ ಸರಿ ಇಲ್ಲ, ಎಂಡೋಮೆಟ್ರಿಸ್ ಆಗಿದೆ, PCOD ಆಗಿದೆ, PCOS ಆಗಿದೆ, ಇವೇ ಹೇಳ್ತಾರೆ.
ಹ್ಮ್.
ಹೆಣ್ಣು ಮಕ್ಕಳು ನೋಡಬೇಕಾದ್ರೆ ಒಂದು ರೀತಿ ಭಯ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅವ್ರು ಹೇಳೋದು PCOD, PCOS. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲವೇ ಜ್ಞಾನ ವೈರಾಗ್ಯ ಸಿದ್ಧರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅಂತ ಹೇಳ್ತೀವಿ. ದುಡಿಲೇಬೇಕು, ಹಗಲು ರಾತ್ರಿ ದುಡಿಬೇಕು. ಏನು ದುಡಿದು ದುಡಿದು ಲಾಸ್ಟ್ಗೆ ಏನು ಮಾಡ್ತಾಯಿದ್ದೀರಾ? ಡಾಕ್ಟರ್ಸ್ ಕೊಡ್ತಾಯಿದ್ದೀರಾ.
ಆರೋಗ್ಯ ಭಾಗ್ಯಕ್ಕೆ ಈ ಸೂತ್ರವ ಕೇಳಿ.
ಈಗ ಬಳೆ ಎಷ್ಟು ಜನ ಹಾಕ್ತಾಯಿದ್ದಾರೆ? ಏನಕ್ಕೆ ಹಾಕಬೇಕು ಬಳೆ? ಬಳೆ ಏನಕ್ಕೆ ಹಾಕ್ಬೇಕು ಮೇಡಮ್? ಸಿಂಪಲ್, ಅಲಂಕಾರಕ್ಕಲ್ಲ.
ತುಂಬಾ ಅಲಂಕಾರಿಕವಾಗಿ ಕಾಣಿಸುತ್ತೆ.
ಗರ್ಭದಲ್ಲಿ ಇರೋ ಆ ಪ್ರೆಷರ್ಸ್ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗೇನು ಟೈಟ್ ಪ್ಯಾಂಟು, ಈ ಬಳೆ ಇಲ್ಲ, ಬೊಟ್ಟಿಲ್ಲ, ಇವೆಲ್ಲನೂ ಆಗ್ತಾಯಿದೆ. ಇದನ್ನು ಸಂಸ್ಕೃತಿ ಅಲ್ಲ ಅಂತ ಹೇಳಿ ಇತ್ತೀಚಿನ ಜನಗಳಲ್ಲಿ ಇರುವಂಥದ್ದು. ಆದರೆ ಇದು ಆಕುಪ್ರೆಷರ್ ಪಾಯಿಂಟ್ ಮೇಡಮ್.
ಓಕೆ.
ಗರ್ಭಕೋಶಕ್ಕೆ ಈಗ ಮೆನ್ಸಸ್ ಸರಿಯಾಗಿ ಬರ್ತಾ ಇಲ್ಲ. ಎರಡನೇದು ಈಸ್ಟ್ರೋಜನ್ ಪ್ರೊಜೆಸ್ಟ್ರೋನ್ ಬ್ಯಾಲೆನ್ಸ್ ಸರಿ ಇಲ್ಲ, ಎಂಡೋಮೆಟ್ರಿಸ್ ಆಗಿದೆ, PCOD ಆಗಿದೆ, PCOS ಆಗಿದೆ, ಇವೇ ಹೇಳ್ತಾರೆ.
ಹ್ಮ್.
ಹೆಣ್ಣು ಮಕ್ಕಳು ನೋಡಬೇಕಾದ್ರೆ ಒಂದು ರೀತಿ ಭಯ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅವ್ರು ಹೇಳೋದು PCOD, PCOS, menses, irregular menses
ಹ್ಮ್ ಹ್ಮ್. Common ಆಗೋದು ಕಾಮನ್ ಆಗ್ಬಿಟ್ಟಿದೆ.
common ಅಲ್ಲ ಮೇಡಮ್, ಪ್ರತಿಯೊಬ್ಬರಲ್ಲಿ ಇದೆ.
ಹ್ಮ್ ಹ್ಮ್.
ಕಾಮನ್ ಅಂತ ಹೇಳಿದ್ರೆ ಇನ್ನು ಯಾರೋ ಕೆಲವು ಜನದಲ್ಲಿ ಇಲ್ಲ ಅನ್ನೋ ರೀತಿ ತಾವು ಹೇಳ್ತಾ ಇರೋದು.
ಹ್ಮ್ ಹ್ಮ್.
ನಿಮ್ಮಲ್ಲಿ ಬೇಕಾದಷ್ಟು ಟೈಮ್ ಈ ರೀತಿ ಏರುಪೇರಾಗಿರುತ್ತೆ. ಈಗ 100ಕ್ಕೆ 99 ಜನ ಅಲ್ಲ, 100ಕ್ಕೆ 100 ಜನ ಹೆಣ್ಮಕ್ಳಲ್ಲಿ ಇದೇ ಆಗೋಗಿದೆ. ಅದನ್ನಿಂದ ಆಚೆ ಬರಬೇಕಾದರೆ ಅಥವಾ ಗರ್ಭಕೋಶದಲ್ಲಿ ಯಾವುದೇ ರೀತಿಯಲ್ಲಿ ನೋವುಗಳಿರಬಾರದು ಅಂತ ಹೇಳಿದರೆ, ಇರೋವಂಥದ್ದೇನು ಅಂತ ಹೇಳಿದರೆ ತಕ್ಷಣ ಅವರು ಬಳೆ ಹಾಕ್ರಿ, ಖುಷಿಯಾಗಿರ್ರಿ, ಟೈಟ್ ಪ್ಯಾಂಟ್ ಹಾಕಬೇಡಿ.
ಹ್ಮ್. ಹ್ಮ್.
ಯಾವತ್ತೂ ನಾವು ನಾವಾಗಿ ಜೀವನ ಮಾಡಬೇಕು. ನಾನು ಅವನಿಗಿಂತ ಏನು ಕಡಿಮೆ, ನಾನು ಅವನಿಗಿಂತ ಏನು ಕಡಿಮೆ, ಅವನು ಇವನು. ಇದು ನಾನು ಹೇಳ್ತಾ ಇರೋದು ಎಲ್ಲರಿಗೂ ಈಕ್ವಲ್ ಆಗಿ ಇರಬಾರ್ದು ಅಂತಲ್ಲ. ನನ್ನ ಮಕ್ಕಳು ಇದ್ದಾರೆ, ನಾನು ಎಲ್ಲರಿಗೂ ಗೌರವ ಕೊಡ್ತೀವಿ. ಹೆಣ್ಮಕ್ಳು ಯಾರೇ ನೋಡಿದ್ರು ನನ್ನ ಅಕ್ಕ ತಂಗಿ ಅಣ್ಣ ತಮ್ಮ ಈ ರೀತಿಯಲ್ಲಿ ನಾವು ಮಾತಾಡುವಾಗ ಅವ್ರನ್ನ ದೂರ ತಳ್ಳೋಣ ಅನ್ನೋ ಉದ್ದೇಶ ಅಲ್ಲ. ಆದರೆ ಪ್ರತಿಯೊಬ್ಬರಲ್ಲಿ ಲಿಮಿಟ್ಸ್ ಇದೆ. ಈಗ ನಾನು ಈಜು ಹೊಡಿತೀನಿ ರೀ, ಹಂಗಂತೇಳಿ ಸಮುದ್ರಕ್ಕೆ ಹೋಗಿ ಬಿದ್ದೋಗಾಗುತ್ತಾ?
ಸಾಧ್ಯನೇ ಇಲ್ಲ ಸರ್.
ಹಾಂ, ಅದನ್ನು ನಾವು ಎಲ್ಲಿ ಈಜು ಹೊಡಿಬೇಕು, ಎಲ್ಲಿ ಈಜು ಹೊಡಿಬಾರ್ದು, ಆ ರೀತಿ ಯೋಚನೆ ಮಾಡಿದಾಗ ನಮ್ಮ ಯೋಚನಾ ಲಹರಿ ನಮ್ಮಲ್ಲಿ ಪರ್ಮಿಟೆಡ್ ಲಿಮಿಟ್ಸ್ನಲ್ಲಿರುತ್ತೆ. ಅದು ಬಿಟ್ಟು ಆಕಾಶಕ್ಕೆ ಹಾರ್ತೀನಿ, ಸಮುದ್ರದಲ್ಲಿ ಈಜು ಹೊಡಿತೀನಿ, ಈ ರೀತಿ ಯೋಚನೆ ಮಾಡ್ತಾ ಇದ್ದಾರೆ.
ಹ್ಮ್.
ಯಾಕೆ ಹೊಡಿಬಾರ್ದು? ಏನು ಹೊಡೆದ್ರೆ ಮಾತಾಡೋ ಸ್ಟೈಲ್, ವೇ ಆಫ್ ಸ್ಪೀಕಿಂಗ್.
ಹ್ಮ್. ಹೌದು ಹೌದು ಹೌದು.
ಅವರ ಕನಿಷ್ಠ ಪಕ್ಷ ಬೇಕಾದಷ್ಟು ಕಡೆ ನಾವು ಏನಾದರೂ ಮಾತಾಡೋವಾಗ ಕೆಲವು ಕಡೆ ಏನೇ ಕೇಳ್ತೀವಿ ಅಂತ ಹೇಳಿದ್ರೆ, ಅಮ್ಮ ನೀವು ಮಕ್ಕಳು, ಈಗ ಬೇರೆಯವ್ರ ಬಗ್ಗೆ ನಾವು ಯೋಚನೆ ಮಾಡೋದಕ್ಕಿಂತ ನಮ್ಮ ಬಗ್ಗೆ ಫಸ್ಟ್ ಯೋಚನೆ ಮಾಡೋಣ. ಯಾಕಂದರೆ ಪ್ರತಿಯೊಂದು ವಿಷಯದಲ್ಲಿ ಅದು ಸಂಪೂರ್ಣವಾಗಿ ವಿಷಯ ತಿಳ್ಕೊಂಡ್ರಿ. ಈಗ ಮಡಿ ಅಂತೇಳಿ ಮಾಡ್ತಾರೆ, ಮಡಿ ಏನಕ್ಕೆ ಮಾಡಬೇಕು?
ಶುಚಿಯಾಗಿರ್ಬೇಕು ಅಂತ ಹೇಳಿ.
ಅದೊಂದು. ಎರಡನೇದು ಬಂದು ಅನ್ನಂ ಪರಬ್ರಹ್ಮ ಸ್ವರೂಪ ಅಂತೇಳಿ.
ಹ್ಮ್.
ಅನ್ನ ಅನ್ನೋದು ಒಂದು ಪರಬ್ರಹ್ಮ ಸ್ವರೂಪ. ನಮ್ಮ ಒಳಗಡೆ ಹೋಗಿ ಅದು ನಮ್ಮ ಅವಯವಗಳಿಗೆ ಆ ಶಕ್ತಿ ಕೊಟ್ಟು ನಮ್ಮನ್ನು ವೃದ್ಧಿಗೊಳಿಸುತ್ತೆ. ಆಗಿರೋವಾಗ ಶುಚಿಯಾಗಿ ಮಾಡಲಿ ಅಂತೇಳಿ ತಡಿ ಬಟ್ಟೆ ಹಾಕ್ಕೊಂಡು, ಮುಂಚೆ ರೀತಿಯಲ್ಲಿ ನಾನು ಯಾರಿಗೂ ಹೇಳಲ್ಲ, ತಡಿ ಬಟ್ಟೆ ಕಟ್ಕೊಂಡು ಒಂದು ನಡುತ್ತಾ ಅಡುಗೆ ಮಾಡಿ ಅಲ್ಲ, ಅದು ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ನನ್ನ ಪರಿವಾರ ಇದು ಆಹಾರ ತಿಂತಾ ಇದ್ದಾರೆ, ಅವ್ರಿಗೆಲ್ಲದು ಒಳ್ಳೆಯದಾಗಲಿ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲವೇ ಜ್ಞಾನ ವೈರಾಗ್ಯ ಸಿದ್ಧರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅಂತ ಹೇಳ್ತೀವಿ. ಅಂದರೆ ಏನರ್ಥ ಅಂತ ಹೇಳಿದ್ರೆ, ನಮ್ಮಲ್ಲಿ ಶಕ್ತಿ ಇದೆ, ಆ ಅನ್ನದಲ್ಲಿ ಇನ್ನಷ್ಟು ಶಕ್ತಿ ವೃದ್ಧಿಗೊಳಿಸ್ಬಿಟ್ಟು ನಾವು ನಿಮ್ಗೆ ಕೊಟ್ಟಾಗ ನೀವು ಅದು ತಗೊಂಡು ಇವೆಲ್ಲ ರೀತಿಯಲ್ಲಿ ಏನೇನು ಕೆಲಸ ಕಾರ್ಯಗಳಲ್ಲಿ ಇದೆಯೋ ಎಲ್ಲನೂ ಪಾಸಿಟಿವ್ ಆಗಿ ಮಾಡಿ. ಆ ಪಾಸಿಟಿವ್ ಆಗಿ ಮಾಡಿದ್ದಾಗ ಎಲ್ಲರಲ್ಲಿ ನಾವು ಚೈತನ್ಯ ಶಕ್ತಿ ಇರುತ್ತೆ. ಆ ಚೈತನ್ಯ ಶಕ್ತಿ ತುಂಬಿಕೊಂಡಿದ್ದಾಗ ನಾವು ಖಂಡಿತವಾಗಿ ಉನ್ನತ ಸ್ಥಿತಿಗೆ ಹೋಗ್ತೀವಿ. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ನಮ್ಮನ್ನು ನಾವು ಏರುಪೇರು ಮಾಡ್ಕೊಂಡಂಗೆ ಆಗುತ್ತೆ. ಇದು ಮಡಿ ಅಂತೇಳಿ ಮಾಡಿರುವಂಥದ್ದು. ಪ್ರತಿಯೊಂದರಲ್ಲಿ ನಮ್ಮ ಶಾಸ್ತ್ರ ಇದೆ. ನಾವು ಯಾವಾಗ ಶಾಸ್ತ್ರ ಅದು ಅಲ್ಲ ಮೂರ್ಖತನ ಅಂತೇಳಿ ಹೇಳ್ತಾ ಇದ್ವು, ಮೂರ್ಖತನಕ್ಕೆ ಬಿಟ್ಬಿಡಿ. ಶಾಸ್ತ್ರ ಅನ್ನೋದು ಸೈನ್ಸ್ ಪ್ರಕಾರ ಏನಿದೆ, ಸೈನ್ಸ್ನಲ್ಲಿ ಏನಿದೆ, ಸೈನ್ಸ್ನಲ್ಲಿ ನಾವೇನು ಮಾಡ್ಬೋದು, ಇದನ್ನು ಮಾಡಿದ್ದಾಗ 100ಕ್ಕೆ 100 ಭಾಗ ನಾವು ಅದ್ಭುತವಾಗಿ ನಮ್ಮ ಜೀವನನ ಸಕ್ರಮವಾಗಿ ಉಳಿಸ್ಕೋಬೋದು, ರೋಗರಹಿತವಾಗಿ ಯಾವುದೇ ರೀತಿಯಲ್ಲಿ ಕೆಮಿಕಲ್ಸ್ ತೊಗೊಂಡಿದಂಗೆ ನಮ್ಮ ಚೈತನ್ಯ ಶಕ್ತಿನ ತುಂಬೋದು. ಅದು ಮಾಡ್ತಾಯಿದ್ದೀವ? 100ಕ್ಕೆ 100 ಭಾಗ ಮಾಡ್ತಾಯಿಲ್ಲ. ಏನೇ ಇದ್ರೂ ಕಮರ್ಷಿಯಲೈಸೇಷನ್.
ಹೌದು.
ರೋಗ ಬರಲಿ ಏನೇ ಬರಲಿ, ನಾನಿವತ್ತು ದುಡಿಲೇಬೇಕು, ಹಗಲು ರಾತ್ರಿ ದುಡಿಬೇಕು. ಏನು ದುಡ್ಡು ದುಡಿದು ಲಾಸ್ಟ್ಗೆ ಏನು ಮಾಡ್ತಾಯಿದ್ದೀರಾ? ಡಾಕ್ಟರ್ಸ್ ಕೊಡ್ತಾಯಿದ್ದೀರಾ. ಯಾಕೆ ಪ್ರತಿ ಕಾರ್ನರ್ಗೂ ಒಂದು ಮಲ್ಟಿ ಸ್ಪೆಷಾಲಿಟಿ ಆಗಿದೆ? ಕಾರಣ ಇಷ್ಟೇ, ನೀವು ಕೊಲ್ಕೊಳ್ತಾ ಇದ್ದೀರಾ, ಡಾಕ್ಟರ್ಸ್ ದುಡ್ಡು ಕೊಡ್ತಾಯಿದ್ದೀರಾ. ಡಾಕ್ಟರ್ಸು ಬದುಕೊಂಡೋಕ್ಕಾಗಲ್ಲ ಅಂತಲ್ಲ. ಈಗ ಒಬ್ಬ ಡಾಕ್ಟ್ರ್ ಹತ್ರ ಹೋಗಿದ ತಕ್ಷಣ ಇಷ್ಟುದ್ದ ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರೆ, ಇಷ್ಟುದ್ದ ಟೆಸ್ಟ್ಗಳು ಬರ್ಕೊಡ್ತಾರೆ. ಇವೆರಡರಿಂದ ಏನಾಗ್ತಾಯಿದೆ, ನೀವು ಬಡವರಾಗ್ತಾ ಇದ್ದಾರೆ ಬಿಟ್ಟು ಅವರು ಶ್ರೀಮಂತರಾಗ್ತಾ ಇದ್ದಾರೆ. ಅವರು ನಾನು ದ್ವೇಷದಿಂದ ಅಲ್ಲ, ಒಬ್ಬ ಡಾಕ್ಟ್ರಾಗಿ ಇನ್ನೊಬ್ಬ ಡಾಕ್ಟರ್ ನಾನು ವಿರುದ್ಧವಾಗಿ ಮಾತಾಡೋದಲ್ಲ. ನನ್ನ ಅಣ್ಣ ತಮ್ಮಂದಿರೇ ಅವರೂ, ನಾವೆಲ್ಲ ಒಂದೇ ಸಂಬಂಧಪಟ್ಟಿರೋರೇ ಡಾಕ್ಟರ್ಸೇ. ಆದರೆ ಅದನ್ನು ನೀವು ಹೇಗೆ ನಾರ್ಮಲ್ ಜನಕ್ಕೆ ಮೋಸ ಮಾಡ್ತಾಯಿದ್ದೀರಾ?
ಹ್ಮ್.
ಟೆಸ್ಟ್ಗಳು ಏನಕ್ಕೆ ಬೇಕಾಗಿದೆ? ಮುಂಚೆ ಟೆಸ್ಟು ಲ್ಯಾಬ್ ಅನ್ನೋದು ತುಂಬ ಕಡಿಮೆ ಇತ್ತು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಇರಲಿಲ್ಲ. ಇಡೀ ಬೆಂಗಳೂರಿನಲ್ಲಿ ನೋಡಿದ್ರೆ ನಮ್ಮಲ್ಲಿ ಇದ್ದಿದ್ದು ಕೆಲವೇ ಹಾಸ್ಪಿಟಲ್ಗಳು. ಇವತ್ತು ಕನಿಷ್ಠ ಪಕ್ಷ ಒಂದು ಗಲ್ಲಿನಲ್ಲಿ ನೋಡಿದರೆ 3-4 ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸೇ. ಅದಕ್ಕೆ ಕಾರಣ ನಾವೇನೆ. ನಮ್ಮ ಮೆದುಳನ್ನು ಪರಿಶುದ್ಧವಾಗಿ ಇಟ್ಕೊಳ್ತಾ ಇಲ್ಲ, ಆಹಾರ ಪರಿಶುದ್ಧ ಇಲ್ಲ, ಮತ್ತು
ಪ್ರಾಡಕ್ಟ್ ಇದ್ದಂಥ ಐಟಮ್ಸ್ಗಳನ್ನ ತಿಂತಾ ಇದ್ದೀವಿ.
ತಿಂತಾ ಇದ್ವಿ, ಪ್ರಾಡಕ್ಟ್ಗಳನ್ನೇ ತಿಂತೀವಿ. ರೆಡಿಮೇಡ್ ಫುಡ್ ಬೇಕೇ ಬಿಟ್ಟು ಜೊಮ್ಯಾಟೊ
ಆನ್ಲೈನ್.
ಎಲ್ಲ ಆನ್ಲೈನು, ಆಫ್ಲೈನ್ ಏನಿಲ್ಲ.
Okay, ready to eat fast food.
eat. ಈಗ ಅದನ್ನು ಮಾಡಿದ್ದಾಗ ಆಹಾರ ಎಲ್ಲಿ ಹೋಗ್ತಾ ಇದೆ? ಅವರು ನಮಗೋಸ್ಕರ ಮಾಡ್ತಾ ಇದ್ದಾರಾ? ನಿಮ್ಮ ಮುಖನೂ ನೋಡಿಲ್ಲ, ನೀವು ಯಾರು ಅಂತ ಗೊತ್ತಿಲ್ಲ. ಅವ್ರಿಗೆ ಅನ್ನಪೂರ್ಣೆ ಸದಾಪೂರ್ಣೆ ಇವೆಲ್ಲನೂ ಟ್ರ್ಯಾಶ್. ಅಲ್ಲಿ ಕೆಲಸ ಮಾಡೋದು ಯಾರು, ನಿಮ್ಗೆ ಕಳಿಸೋದು ಯಾರು, ತಂದು ಕೊಡೋದು ಯಾರು, ದುಡ್ಡು ಯಾರಿಗೋ, ಖರ್ಚಾಗ್ತಾ ಇರೋದು ಯಾರು?
ದುಡ್ಡು ಯಾರಿಗೋ.
ನಿಮ್ಮ ದುಡ್ಡು.
ಹೌದು.
ಆಹಾರ ತಿಂತಾ ಇರೋದು ನಿಮ್ಗೆ ಅದು ಕರೆಕ್ಟಾಗಿದೆಯಾ ಇಲ್ವಾ ಏನೂ ಇಲ್ಲ, ಬೇಕಾಗಿಲ್ಲ. ನಿಮ್ಗೆ ಟೇಸ್ಟ್ ಬೇಕು. ಟೇಸ್ಟ್ ಇಲ್ಲ ಅಂದರೆ ನೀವು ಅವ್ರಿಗೆ ಮತ್ತೆ ಆರ್ಡರ್ ಮಾಡ್ತೀರಾ? ಮಾಡಲ್ಲ. ಟೇಸ್ಟ್ ಬೇಕಾಗಿರೋದೇನು? ಟೇಸ್ಟಿಂಗ್ ಫುಡ್, ಗ್ಲುಟಾಮಿಥಾಝೋನ್, ಆಯಿತಾ? ಈ ರೀತಿಯಲ್ಲಿ ಪ್ರತಿಯೊಂದು ಕಡೆಯೂ ನಮ್ಮನ್ನು ನಾವು ದೂರ ಮಾಡ್ಕೊಳ್ತಾ ಇದ್ದೀವಿ ಆರೋಗ್ಯ ಆಗಿರೋದ್ರಿಂದನೇ ಈ ಮಕ್ಕಳಲ್ಲಾಗಲಿ, ಮಕ್ಕಳಿಗೆ ರೋಗಗಳು ಬರೋದಕ್ಕೂ ಕಾರಣ ತಾಯಿನೇ, ದೊಡ್ಡವರು ಬರೋದಕ್ಕೆ ಕಾರಣ ನಾವು ದುಡಿದಿರೋ ದುಡ್ಡು.
ಓಕೆ. ಹ್ಮ್ ಹ್ಮ್. ಓಕೆ.
ಯಾಕಂತ ಹೇಳಿದ್ರೆ ಈಗ ನಂದಿನಿ ಅವರಿಗೆ ಬೆಳಗ್ಗೆ ಹೋದರೆ ಸಾಯಂಕಾಲ ಯಾವ ಟೈಮು ಬರ್ತಾರೋ ಅವ್ರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್. ಹೌದು.
ವರ್ಕ್ಲೋಡ್
ಕಾಮನ್ ಆಗಿ 99% ಲೈಫ್ ಸ್ಟೈಲ್ ಅದೇ ರೀತಿಯಾಗಿರುತ್ತೆ.
ನಿಮ್ಮನ್ನೋದಲ್ಲ, ಪ್ರತಿಯೊಬ್ಬರಲ್ಲಿ ಇರುವಂಥದ್ದು.
ಹಾಂ.
ಎಸ್ಪೆಷಲಿ IT BT ಅವರಂತೂ ಅವ್ರಿಗೆ ಟೈಮ್ ಇಲ್ಲ. ವರ್ಕ್ಲೋಡ್ ಕಂಪ್ಲೀಟ್ ಮಾಡಿದೀಯಾ ಕೆಲಸದಲ್ಲಿರು, ಇಲ್ಲ ಅಂತ ಹೇಳಿದ್ರೆ ಐರನ್ ಫೈರ್ ಅಷ್ಟೇ.
ಹೋಗ್ತಾರೆ. ಹ್ಮ್.
ಆಗಿರೋದ್ರಿಂದ ಪ್ರತಿಯೊಬ್ಬರದ್ದು ಅದದ್ದೇ ಆದ ಮಾಲ್ ಅಡ್ಜಸ್ಟ್ಮೆಂಟ್ ಬಿಟ್ಟು ಪ್ರಾಪರ್ ಅಡ್ಜಸ್ಟ್ಮೆಂಟ್ ಇಲ್ಲ. ಈಗ ಲಾಯಲ್ ಆಗಿರೋರು ಎಷ್ಟು ಜನ, ಲಾಯಲ್ ಆಗಿರೋರು ಎಷ್ಟು ಜನ ಕೆಲಸಗಳಲ್ಲಿ? ಯಾರೂ ಇಲ್ಲ.
ಹೌದು.
Nobody is loyal to their company. ನನಗೆ ಎಕ್ಸ್ಪೀರಿಯನ್ಸ್ ಬೇಕಾಗಿದೆ, ಇಷ್ಟು ದಿನ ಅಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತೀನಿ, ಆದರೆ ನಾನು ಆ ಕಂಪ್ನಿಗೆ ಏನು ಮಾಡಿದ್ದೀನಿ ಅಂತೇಳಿ ಯಾರೂ ಯೋಚನೆ ಮಾಡೋ ಶಕ್ತಿ ಇಲ್ಲ.
ಹೌದು.
ಅದೇ ರೀತಿಯಲ್ಲಿ ನಮ್ಮ ಶರೀರಕ್ಕೆ ಏನು ನಾವು ಸಹಾಯ ಮಾಡ್ತಾಯಿದ್ದೀವಿ, ಯಾವ ರೀತಿ ನಾವು ನಮ್ಗೆ ನಾವು ಹೊಂದ್ಕೊಳ್ತಾ ಇದ್ದೀವಿ, ನಮ್ಮ ಶರೀರದಲ್ಲಿ ಏನಿದೆ, ಅವಯವಗಳು ಒಂದೊಂದು ಒಂದೊಂದು ಅದ್ಭುತ ಮೇಡಮ್. ನೀವು ಕಣ್ಣುಗಳು ನೋಡ್ರಿ, ಕಣ್ಣುಗಳು ಮಾಡೋ ಕೆಲಸ ಕಿವಿ ಮಾಡಿ ಅನ್ನೋಕ್ಕಾಗುತ್ತಾ?
ಇಲ್ಲ.
ಕಿವಿ ಒಂದು ಮಿಷಿನರಿ ಮಾಡಿದರೆ ಎಷ್ಟು ದೊಡ್ಡದಾಗುತ್ತೆ. ಮಾಮೂಲಾಗಿ ನೀವು ನೋಡಿರ್ತೀರ, ಹಾರ್ಟ್ ಒಂದು ಕಾರ್ಡಿಯಾಕ್ ಟ್ರಬಲ್ ಬಂದಿರೋರ ಹತ್ರ ಹೋಗಿದ್ದಾಗ ಆ ಕಾರ್ಡಿಯಾಕ್ ಆ ಮಿಷಿನ್ ನೋಡಿದರೆ ಇಷ್ಟು ದೊಡ್ಡದು, ಒಂದು ರೂಮ್ ಅಷ್ಟು.
ಹ್ಮ್.
ಆ ರೂಮ್ ಅಷ್ಟಿರೋದನ್ನು ಇಲ್ಲಿ ಚಿಕ್ಕದಾಗಿ ಯಾವುದೇ ರೀತಿ ಕಾಸ್ಟ್ ಇಲ್ದಿರೋ ರೀತಿಯಲ್ಲಿ ನಮ್ಮಲ್ಲಿ ಎಷ್ಟು ದಿನ ಕೆಲಸ ಮಾಡ್ತಾಯಿದೆ, ಒಂದು thanks ಹೇಳಿಲ್ಲ.
ಹೌದು.
ಯಾವತ್ತಾದರೂ thanks ಹೇಳಿದರೆ ನಿಮ್ಮ ಹೃದಯಕ್ಕೆ, ನಿಮ್ಮ ಕಣ್ಣುಗಳಿಗೆ?
ಇಲ್ಲ.
ಯಾಕೆ ಹೇಳಬಾರ್ದು?
ಈ ರೀತಿಯಾಗಿ ಯೋಚನೆ ಬರಲ್ವಲ್ಲ, ಇನ್ನು ಯೋಚನೆ ಮಾಡೋ ರೀತಿನೂ ಬದಲಾವಣೆ ಮಾಡಿಕೊಡ್ಬೇಕು.
ಅಷ್ಟೇ. ಫಸ್ಟ್ ಬಂದು be loyal to with your organs. ನಿಮ್ಮ ಶರೀರದಲ್ಲಿ ಒಂದು ಅದ್ಭುತವಾದ ಪ್ರಪಂಚ ಇದೆ. ಆ ಪ್ರಪಂಚನ ನೀವು ಸರಿ ತೂಗಿಸ್ಕೊಂಡೋಗಿ, ಸರಿ ತೂಗಿಸ್ಕೊಂಡೋಗಿದ್ದಾಗ ನಿಮ್ಗೆ ಯಾವುದೇ ರೀತಿಯಲ್ಲಿ ರೋಗ ರುಜಿನಗಳಿಲ್ಲ, ಧಾರಾಳವಾಗಿ ಜೀವನ ಮಾಡಬಹುದು. ಆ ಧಾರಾಳತನ ನಮಗೂ ಬೇಕೇ ಬೇಕಾಗಿದೆ.
ಸರ್, ನಿಮ್ಮಲ್ಲಿ ಯಾವ ರೀತಿ ಕನ್ಸಲ್ಟೇಷನ್ ಮಾಡ್ತೀರಾ ಸರ್? ಹೇಗೆ, ಏನು, ಒಬ್ಬ ಪೇಷಂಟ್ ಬಂದರೆ ಯಾವ ರೀತಿ ನೀವು ಯಾವ ರೀತಿ ಟ್ರೀಟ್ ಮಾಡ್ತೀರಾ?
ನಾನು ಯಾವುದೇ ಪೇಷೆಂಟ್ ಆಗಲಿ ಫಸ್ಟು ಸ್ಟಾರ್ಟಿಂಗ್ ಸೈಕಲಾಜಿಕಲ್ ಕೌನ್ಸಿಲಿಂಗ್ನಿಂದ ಸ್ಟಾರ್ಟ್ ಮಾಡ್ತೀನಿ ಮೇಡಮ್.
ಓಕೆ.
ಅಂದರೆ ಆ ಮನುಷ್ಯನಲ್ಲಿ ಏನೇನು ಕುಂದುಕೊರತೆಗಳಿದೆ, ಯಾವ ರೀತಿ ಅವ್ರನ್ನ ಅವರು ಇಷ್ಟು ದಿನ ಪರಿಪಾಲನೆ ಮಾಡಿದ್ದಾರೆ. ಇದೊಂದು ದೊಡ್ಡ ರಾಜ್ಯ, ಸಾಮ್ರಾಜ್ಯ. ಈ ಸಾಮ್ರಾಜ್ಯದಲ್ಲಿ
ಓಕೆ, ಒಂದು ರೀತಿಯಾಗಿ ಕೇಸ್ ಸ್ಟಡೀಸ್ ಮಾಡ್ತೀರಾ?
ಡೀಟೇಲ್ ಆಗಿ ಸೈಕಲಾಜಿಕಲ್ ಕೌನ್ಸಿಲಿಂಗ್ ಮಾಡಿ ಅದಾದಮೇಲೆ ಅವ್ರಿಗೇನು ಬೇಕಾಗಿದೆ, ಅವ್ರ ಇಷ್ಟ ಏನು, ಅವ್ರಿಗೆ ಯಾವ ರೀತಿ ಜೀರ್ಣ ಆಗುತ್ತೆ ಏನು, ಪ್ರತಿಯೊಂದರಲ್ಲಿನೂ ನಾವು ಅವ್ರನ್ನ ಅರ್ಥ ಮಾಡ್ಕೊಂಡೋಗಿ ಪ್ರಯತ್ನ ಮಾಡ್ತೀವಿ. ಅರ್ಥ ಮಾಡ್ಕೊಂಡಿದ್ದಾಗ ಮಾತ್ರ ಟ್ರೀಟ್ಮೆಂಟ್ ಅನ್ನೋದು ಸ್ಟಾರ್ಟ್ ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ
ಟ್ರೀಟ್ಮೆಂಟ್ ಅನ್ನೋದಕ್ಕಿಂತ ನಾನು ಟ್ರೀಟ್ಮೆಂಟ್ ಅಂತ ಹೇಳಲ್ಲ, ಹೆಲ್ತ್ ಡಿಸೈನ್ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಹೆಲ್ತ್ ಡಿಸೈನ್ಗೂ ಟ್ರೀಟ್ಮೆಂಟ್ಗೂ ತುಂಬ ವ್ಯತ್ಯಾಸ ಇದೆ.
ಓಕೆ.
ಹೆಲ್ತ್ ಡಿಸೈನ್ ಅಂತ ಹೇಳಿದ್ದಾಗ ನಮಗೂ ನಾವು ಏನು ಬೇಕಾಗಿದೆ first and foremost thing, what you are, how you are, what best you can do.
ಹ್ಞೂ ಹ್ಞೂ
ಇದು ಅರ್ಥ ಮಾಡ್ಕೊಂಡಿದ್ದಾಗ ನಿಮಗೂ ಮುಕ್ಕಾಲು ಭಾಗ ಪರಿಹಾರ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಕೆಮ್ಮು ಬಂದಿದೆ ಮೇಡಮ್, ಕೆಮ್ಮು ಯಾಕೆ ಬಂದಿದೆ, ಏನದು ಕೆಮ್ಮು? ಪ್ರಾಡಕ್ಟಿವ್ ಅಂದರೆ ಕಫ ಬರ್ತಾ ಇದೆಯಾ, ಕಫ ಇಲ್ವಾ, ಕಫ ಬಂದರೆ ಯಾವ ಕಲರ್ ಇದೆ, ಏನಿದೆ, ಅದು ಏನಂತ ಹೇಳಿದ್ರೆ ನಮ್ಮ ಮೂಗಿನಲ್ಲಿ ನೆಗಡಿಯಾಗಿ ಕೆಮ್ಮು ಬರೋದು ಬೇರೆ, ಗಂಟ್ಲಿನಲ್ಲಿರೋದು ಬೇರೆ, ಸ್ಪೂಟಮ್ ಒಳಗಡೆನಿಂದ ನಮ್ಮ ಉಸಿರಾಡೋ ಚೀಲಗಳಿಂದ ಬರೋದು ಕೆಮ್ಮು ಬೇರೆ.
ಹ್ಞೂ ಓಕೆ.
ಈ ವ್ಯತ್ಯಾಸಗಳು ಏನಕ್ಕೆ ಬರ್ತಾ ಇದೆ?
ಅದು ನಮಗೆ ಗೊತ್ತಾಗಬೇಕು ಫಸ್ಟು.
ಫಸ್ಟು ನಿಮ್ಮ ರೋಗ ಅನ್ನೋದು ಎಲ್ಲಿಂದ ಸ್ಟಾರ್ಟ್, ಫಸ್ಟ್ ರೋಗ ಎಲ್ಲಿಂದ ಬರ್ತಾ ಇದೆ, ಏನಕ್ಕಾಗಿ ಬಂದಿದೆ, ನಿಮ್ಮನ್ನು ನೀವು ಏನು ಮಾಡ್ಕೊಂಡಿರಿ ಇಷ್ಟು ದಿನ.
ನೀವು ಅದನ್ನು ಐಡೆಂಟಿಫೈ ಮಾಡ್ತೀರಾ? ಹ್ಞೂ ಹ್ಞೂ ಹ್ಞೂ
ಈಗ ಬೇಕಾದಷ್ಟು ಜನ ಸಿಗರೇಟ್ ಸೇದ್ಕೊಂಡು ಬರ್ತಾರೆ, ಅವ್ರಿಗೂ ಕೆಮ್ಮಿರುತ್ತೆ.
ಓಕೆ. ಹ್ಞೂ
ನೀವು ಸಿಗರೇಟ್ ಸೇದಿಲ್ಲ, ಏನೂ ಇಲ್ಲ, ಆದರೆ ನಿಮಗೂ ಕೆಮ್ಮಿದೆ.
ಹ್ಞೂ ಹ್ಞೂ
ಆ ವ್ಯತ್ಯಾಸ ಏನಕ್ಕೆ ಬಂತು, ಯಾವಾಗ ಬಂತು?
ಹ್ಞೂ
ಇದನ್ನು ಫಸ್ಟ್ ಬಂದು identify the exact cause of the disease.
ಹ್ಞೂ ಹ್ಞೂ ಹ್ಞೂ
ಆ ರೋಗ ಕಾರಣ ಏನು, ಆ ಕಾರಣ ನಾವು ತಿಳ್ಕೊಂಡಿದ್ದಾಗ ನಾವು ಸುಲಭವಾಗಿ ಅವ್ರನ್ನ ಆ ಕಾರಣ ತೆಗೆದುಬಿಟ್ರೆ, ಈಗ ಕಾಲಲ್ಲಿ ಮುಳ್ಳಿದೆ, ಮುಳ್ಳು ತೆಗೆದ್ರೆ ನೋವು ಕಡಿಮೆ ಆಗುತ್ತೆ. ಆದರೆ ನೀವು ಅದು ಮುಳ್ಳಲ್ಲೇ ಇಟ್ಕೊಂಡು ನನಗೆ ಹೆಂಗಾದ್ರೂ ಸರಿ ಕಡಿಮೆ ಮಾಡಬೇಕು ಅಂತೇಳಿ ಏನೇನೋ ಟೆಸ್ಟ್ಗಳು ಮಾಡಿದರೆ ನೋವು ಕಡಿಮೆ ಆಗುತ್ತಾ?
ಇಲ್ಲ.
ಹಾಗಿರೋದ್ರಿಂದ ಮುಳ್ಳು ಅನ್ನೋದು ಏನು ಅನ್ನೋದು ಕಂಡುಹಿಡಿಯಬೇಕು. ಆ ಐಡೆಂಟಿಫೈ ಮಾಡೋದ್ರಿಂದ ಮುಕ್ಕಾಲು ಭಾಗ ದೂರ ಆಗುತ್ತೆ. ಅದಾದಮೇಲೆ ಅವರ ಆಹಾರ, ಅವರು ಏನು ಮಾಡ್ಕೊಳ್ತಾ ಇದ್ದಾರೆ, ಯಾವ ರೀತಿ ಅವ್ರ ಜೀವನ ಪದ್ಧತಿ ಇದೆ, ಆ ಜೀವನ ಪದ್ಧತಿಯಿಂದ ಅವ್ರಿಗೇನು ನೋವಾಗ್ತಾ ಇದೆ, ಆ ನೋವನ್ನು ನಾವು ರೋಗರಹಿತವಾಗಿ ಮಾಡೋದಕ್ಕೆ ಯಾವ ರೀತಿ ಉಪಯೋಗಿಸ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಅತ್ಯಂತ ಮುಖ್ಯವಾದದ್ದು, ನಾನು ಯಾರಿಗೇ ಆಗಲಿ ಸ್ಟಾರ್ಟಿಂಗ್ನಿಂದ ಉಸಿರಾಟದಿಂದ ಮಾಡಿ ಟ್ರೀಟ್ಮೆಂಟ್ ಬರೋದೇ ನನ್ನ ಒಂದು ಸೈಕಲಾಜಿಕಲ್ ಕೌನ್ಸಿಲಿಂಗ್ ಆದಮೇಲೆ ಪ್ರಾಣಾಯಾಮ ಅಬೌವ್ 6 years 8 years ಇದಾದಮೇಲೆ ಅವ್ರಿಗೆ ಪ್ರಾಣಾಯಾಮ ಉಸಿರಾಡು ಅದು ಇದು ಅಂತ ಹೇಳಿದರೆ ಅರ್ಥ ಆಗುತ್ತೆ.
ಓಕೆ. ಹೌದೌದು.
ಸಣ್ಣ ಮಕ್ಕಳಲ್ಲಿ ಇದು ನೀವು ಪ್ರಾಣಾಯಾಮ ಮಾಡುವುದು
ಅಂದರೆ ಮಕ್ಕಳು ಅಂದರೆ ನಾನು ಹೇಳಿದ್ದು 10 years ಒಳಗಡೆ ಮಕ್ಕಳಿಗೇನೆ.
ಅಬೌವ್ 8 years ಅವ್ರಿಗೆ ಜ್ಞಾನ ಇರುತ್ತೆ.
okay. ಹ್ಮ್ ಹ್ಮ್
ಅವ್ರನ್ನ ಪ್ರಾಣಾಯಾಮ, ಮುದ್ರಾ, ಬಂಧ, ಗ್ರಾಫೋಥೆರಪಿ, ಹ್ಯಾಂಡ್ ರೈಟಿಂಗ್ ಡೈರೆಕ್ಟಾಗಿ ನಮ್ಮ ಮೆದುಳ ಮೇಲೆ ಪ್ರಭಾವ ಬೀಳುತ್ತೆ.
ಹ್ಮ್. ಓ ಓಕೆ.
ಅದು ಗ್ರಾಫೋಥೆರಪಿ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ECFT ಪ್ರಪಂಚದಲ್ಲಿ ನಾನು ಒಬ್ಬನೇ ಮಾಡ್ತಾಯಿದ್ದೀನಿ ಅಂತ ಹೆಮ್ಮೆನಿಂದ ಹೇಳ್ಕೊಳ್ತೀನಿ. ಎಲ್ಲರೂ EFT ಅಂತ ಹೇಳಿ ಮಾಡ್ತಾರೆ, ಎಮೋಷನ್ ಫ್ರೀಡಮ್ ಟೆಕ್ನಾಲಜಿ. ನಾನು ಹೇಳೋದೇನಂತ ಹೇಳಿದ್ರೆ, ನಮ್ಮಲ್ಲಿರುವಂಥ ಭಾವನೆಗಳನ್ನು ನಾನು ಕಂಟ್ರೋಲ್ ಮಾಡ್ದಂಗೆ ತಾತ್ಕಾಲಿಕವಾಗಿ ಬಿಟ್ಟರೆ ಏನಾಗುತ್ತೆ, ಮತ್ತೆ ಅದು ಬಂದೇ ಬರುತ್ತೆ.
ಹ್ಮ್ ಹ್ಮ್.
ಯಾವುದೇ ಆಗಲಿ, ಈಗ ಮಣ್ಣಿನಲ್ಲಿ ಕೈ ಇಟ್ಟಿದ್ದೀನಿ, ತೊಳ್ಕೊಂಡಿದ್ದೀನಿ, ಮತ್ತೆ ಮಣ್ಣಲ್ಲಿ ಕೈ ಇಡಬಾರ್ದು, ಅದನ್ನು ಕಂಟ್ರೋಲ್ ಮಾಡಬೇಕು.
ಹ್ಮ್.
ನಾನು ತೊಳ್ಕೊಂಡಿದ್ದೀನಿ, ನಾನು ಇನ್ನು ತಿಂತಾನೇ ಇರ್ಬೋದು ಅಂತೇಳಿ ಮಿಕ್ಕಿರೋ ದಿನಗಳಲ್ಲೆಲ್ಲ ತಿಂದರೆ ಏನಾಗುತ್ತೆ, ತೊಳೆದಂಗೆ ಮಣ್ಣು ಸೇರೇ ಸೇರುತ್ತೆ. ಅದನ್ನು ECFT ಅಂತೇಳಿ ಮಾಡ್ತೀವಿ. ಇನ್ನೊಂದು ಮೈಂಡ್ ಸ್ಟಿಮ್ಯುಲೇಟಿಂಗ್ ರಿಸೋರ್ಸಸ್ ಟೆಕ್ನಾಲಜಿ. ಅಂದರೆ ನಾವು ಹೇಳೋವಾಗ ಉದಾಹರಣೆಗೆ ಓಂಕಾರ ಹೇಳ್ತೀವಿ.
ಹ್ಮ್.
ಓಂಕಾರ ಹೇಳೋವಾಗ ಏನು ಮಾಡಬೇಕು, ನಮ್ಮ ವೇದಗಳಲ್ಲಿ ಏನಿದೆ ಓಂಕಾರ ಅನ್ನೋದು ಒಂದು ಅಮೆರಿಕನಲ್ಲಿ ಒಬ್ಬರು ಅದರ ಮೇಲೆ ಕೇಸ್ ಹಾಕಿದ್ದಾರೆ.
ಹ್ಮ್.
ಏನಂತೇಳಿ, ಇದು ಹಿಂದುತ್ವ, ಹಿಂದೂ ನಾವು ಕ್ರಿಶ್ಚಿಯನ್ಸು ನಾವು ಮಾಡಬಾರ್ದು, ಇದು ಹಿಂದೂಗಳದು ಹಿಂದೂನೇ ಮಾಡಬೇಕು ಅಂತೇಳಿ.
ಹ್ಮ್.
ಅದು ಹಿಂದೂ ಕ್ರಿಶ್ಚಿಯನ್ ಮುಸ್ಲಿಂ ಅಲ್ಲ.
ಹ್ಮ್.
ಸೂರ್ಯನಿಂದ ಬೆಳಕು ಬರ್ತಾವಾಗ ಆ ಸೂರ್ಯನ ಕಿರಣಗಳ ಜೊತೆಯಲ್ಲಿ ಬರ್ತಾ ಇದೆ. ಅಕಾರ ಉಕಾರ ಮಕಾರ ನಮ್ಮ ಶರೀರದಲ್ಲಿ ಅದನ್ನು ಜೋಡಣೆ ಮಾಡಿಕೊಂಡಿದ್ದಾಗ, ಸ್ಟಿಮ್ಯುಲೇಷನ್ ಮಾಡಿಕೊಂಡ್ರೆ ನಾವು ಅದ್ಭುತವಾಗಿ ರಾಣಿಸ್ಬೋದು.
ಹ್ಮ್.
ಇದೊಂದು ಒಂದು ವೇ ಆಫ್ ಟ್ರೀಟ್ಮೆಂಟ್. ಇನ್ನು ಪ್ರಾಣಿಕ್ ಹೀಲಿಂಗ್ ಅಂದರೆ ನಮ್ಮಲ್ಲಿ ಒಂದು ವಿಶ್ವಶಕ್ತಿ ಅನ್ನೋದಿದೆ.
ಹ್ಮ್.
ವಿಶ್ವಶಕ್ತಿನ ನಾವೇನು ಮಾಡ್ತಾ ಇದ್ದೀವಿ, ನಮ್ಗಲ್ಲದೆ ಬೇರೆ ರೀತಿಯಲ್ಲಿ ಅದನ್ನು ವ್ಯತ್ಯಾಸಗಳು ಮಾಡ್ಕೊಳ್ತಾ ಇದ್ದೀವಿ.
ಹ್ಮ್.
ಆ ವ್ಯತ್ಯಾಸ ಮಾಡೋ ಬದಲಾಗಿ ನಾವು ಸಂತೋಷವಾಗಿ, ಆನಂದವಾಗಿ, ತೃಪ್ತಿಯಾಗಿ, ಆವಾಗಲೇ ನಾವೇನು ಹೇಳಿದ್ದೀವಿ, ಫೀಲ್ ಹ್ಯಾಪಿ ಕೆಮಿಕಲ್ಸ್ ಅಂತೇಳಿ. ಆ ಫೀಲ್ ಹ್ಯಾಪಿ ಕೆಮಿಕಲ್ಸನ್ನ ನಾನು ಬೆಳಗ್ಗೆನಿಂದ ಸಂಜೆವರೆಗೂ ಯಾವುದೇ ರೀತಿಯಲ್ಲಿ ಸಂತೋಷ ಕಡಿಮೆ ಆಗದಂಗೆ ಜೀವನ ಮಾಡೋದು ಹೇಗೆ. ಆ ಜೀವನ ಮಾಡಿದ್ದಾಗ ನಮಗೇನು ಅನಿಸುತ್ತೆ, ಸಂಜೆ ಹೊತ್ತು ಅಯ್ಯೋ ಸಾಕಾಗಿದೆಯಪ್ಪ ಅಂತೇಳಿ ಮಲಗಲ್ಲ. ಫೀಲ್ ಹ್ಯಾಪಿ ಕೆಮಿಕಲ್ಸ್ನ ಪ್ರಾಣಿಕ್ ಹೀಲಿಂಗ್ನಿಂದ ನಾವು ತಗೋಬೋದು.
ಹ್ಮ್ ಹ್ಮ್ ಹ್ಮ್.
ಪ್ರಾಣಿಕ್ ಹೀಲಿಂಗ್ ಅಂದ ತಕ್ಷಣ ಜಪಾನ್ ಅವರು ಕೀ ಅಂತ ಹೇಳ್ತಾರೆ, ಚೈನಾದವರು ಚೇ ಅಂತ ಹೇಳ್ತಾರೆ.
ಓಕೆ.
ವ್ಯತ್ಯಾಸಗಳಿದೆ.
ಹ್ಮ್ ಹ್ಮ್.
ಆದರೆ ನಮ್ಮ ಹಳೆ ಶಾಸ್ತ್ರಗಳಲ್ಲೇ ಇದೆ. ಏನಂತೇಳಿ, ಪ್ರಾಣ, ಉಸಿರಾಟ.
ಹ್ಮ್.
ನಮ್ಮಲ್ಲಿ ಅತ್ಯಂತ ಮುಖ್ಯವಾದ ವ್ಯಾನ ಪ್ರಾಣ. ನಮ್ಮ ಸರ್ಕ್ಯುಲೇಟರಿ ಸಿಸ್ಟಮ್ನ ನಾವು ಕ್ಲಿಯರ್ ಮಾಡ್ಕೊಳ್ಳೋಣ.
ಹ್ಮ್ ಹ್ಮ್.
ಸರ್ಕ್ಯುಲೇಟರಿ ಸಿಸ್ಟಮ್ ಅಂತ ಹೇಳಿದ್ರೆ ನಮ್ಮಲ್ಲಿ ರಕ್ತ, ನೀರು, ಗಾಳಿ ಎಲ್ಲನೂ ಶರೀರದಲ್ಲಿ ಓಡಾಡ್ತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಆ ಓಡಾಟದಲ್ಲಿ ನಾವೇನು ಮಾಡ್ತಾ ಇದ್ವಿ, ನಾವು ಆದಷ್ಟು ಅದ್ರ ಬಗ್ಗೆ ಕೇರೇ ಮಾಡಲ್ಲ.
ಹೌದು. ಹ್ಮ್.
ಆದರೆ ಅದರಲ್ಲಿ ಕ್ಲೀನ್ ಆದರೆ ಅದು ಡಿಪಾಸಿಟ್ ಆಗಲ್ಲ ನಮ್ಮ ಅವಯವಗಳ ಮೇಲೆ.
ಹ್ಮ್ ಹ್ಮ್.
ಅದನ್ನು ಬೇಕಾದಷ್ಟು ಜನಕ್ಕೆ ಅದು ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್.
ಸರ್ಕ್ಯುಲೇಟರಿ ಕರೆಕ್ಷನ್ಸ್ ಬಂದು ನಾವು ಮಾಡ್ಕೊಳ್ತಾ ಇಲ್ಲ, ಮಾಡ್ಕೊಳ್ಳೇಬೇಕು, ಅದು ಅನಿವಾರ್ಯ.
ಹ್ಮ್.
ಆ ಅನಿವಾರ್ಯತೆಯನ್ನು ನಾವು ಗಮನ ಕೊಡ್ತಾ ಇಲ್ಲ.
ಹ್ಮ್.